ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕ್ಯಾ ಭಾವ್ ಚಲ್ ರಹಾ ಹೈ ಮಂಡಿ ಮೇ ಕೋಯಿ ಬತಾಯೇ ಹಾಗಂತ ಕೇಳಿದ್ದಾರೆ ಸುಪ್ರಿಯಾ ಶ್ರೀನಾಥೆ. ಹಿಂದಿಯಿಂದ ಕನ್ನಡಕ್ಕೆ ಅನುವಾದ ಮಾಡಿ ಹೇಳುವುದಾದರೆ, ಮಾರುಕಟ್ಟೆಯಲ್ಲಿ ಯಾವ ರೇಟ್ ನಡೀತಾ ಇದೆ ಎಂದು ಯಾರಾದರೂ ಹೇಳ್ತೀರಾ ಅಂತ. ಕ್ಯಾ ಭಾವ್ ಚಲ್ ರಹಾ ಹೈ, ಏನು ರೇಟ್ ನಡೀತಾ ಇದೆ ಮಂಡಿ ಮೇ ಅಂದರೆ ಮಾರ್ಕೆಟ್ನಲ್ಲಿ, ಕೊಯ್ ಬತಾಯೇ ಯಾರಾದರೂ ಹೇಳ್ತೀರಾ? ಈ ರೀತಿಯಾಗಿ ಒಂದು ಟ್ವೀಟ್ ಅಂತ ಮಾಡಿದವರ ಹೆಸರು ಸುಪ್ರಿಯಾ ಶ್ರೀನಾಥೆ, ಕಾಂಗ್ರೆಸ್ ಪಕ್ಷದ ವಕ್ತಾರೆ. ಯಾರ ಬಗ್ಗೆ ಈ ರೀತಿ ಮಾಡಿದ್ದು? ಈ ಬಾರಿ ಭಾರತೀಯ ಜನತಾ ಪಕ್ಷದ Himachalpradesh ದ ಮಂಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ಕಂಗನಾ ರಾಣಾವತ್ ಬಗ್ಗೆ ಈ ರೀತಿಯಾದಂಥ ಒಂದು ಟ್ವೀಟನ್ನು ಮಾಡಿದ್ದಾರೆ ಸುಪ್ರಿಯಾ ಶ್ರೀನಾಥೆ. ಒಬ್ಬ ಹೆಣ್ಣಾಗಿ ಇನ್ನೊಬ್ಬ ಹೆಣ್ಣಿನ ಬಗ್ಗೆ ಇಷ್ಟು ಅವಾಚ್ಯವಾಗಿ, ಅಶ್ಲೀಲವಾಗಿ, ಅಸಂಬದ್ಧವಾಗಿ, ನೀಚ ನಿಕೃಷ್ಟತನದಿಂದ ಒಂದು ಪೋಸ್ಟನ್ನು ಹಾಕಿದ್ದಾರೆ. ಅವರ ಒಂದು ಅರೆಬರೆ ಬಟ್ಟೆ ತೊಟ್ಟಂಥ ಒಂದು ಫೋಟೋ, ಅದರ ಕೆಳಗಡೆ ಪ್ರಶ್ನೆ ಕೇಳ್ತಾರೆ, ಕ್ಯಾ ಭಾವ್ ಚಲ್ ರಹಾ ಹೈ ಮಂಡಿ ಮೇ ಕೊಯ್ ಬತಾಯೆ ಅಂತೇಳಿ. ಕಾಂಗ್ರೆಸ್ಸು ಯಾವ ಮಟ್ಟಿಗೆ ಅಧೋಗತಿಗೆ ಇಳಿದಿದೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಸಾಕ್ಷಿ ಬೇಕಾಗಿಲ್ಲ. ಸುಮ್ಮನೆ ಕೇಳಿದ ಪ್ರಶ್ನೆ ಅಂತ ಯಾವತ್ತೂ ನೀವು ತಿಳ್ಕೋಬಾರದು. ಕಾಲು ಎಳೆಯಲಿಕ್ಕಾಗಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂತ ಎಂದೂ ಪರಿಭಾವಿಸಬಾರದು. ಯಾವಾಗ ಇನ್ಯಾವುದೇ ಅಸ್ತ್ರ ಸಿಗೋದೇ ಇಲ್ಲ ಒಬ್ಬ ವ್ಯಕ್ತಿ ಮೇಲೆ ಅಂದಾಗ, ಆವಾಗ ವ್ಯಕ್ತಿಗತವಾದಂಥ ಈ ರೀತಿಯಾದಂಥ ಪೋಸ್ಟ್ಗಳನ್ನು ಪಕ್ಷಗಳು ಮತ್ತು ಅವರ ವಕ್ತಾರರು ಹಾಕಲಿಕ್ಕೆ ಶುರು ಮಾಡ್ತಾರೆ. ಸುಪ್ರಿಯಾ ಶ್ರೀನಾಥೆ ಯಾರು? ಪ್ರಿಯಾಂಕಾ ವಾಡ್ರಾಗೆ ಅತ್ಯಂತ ಪರಮಾಪ್ತ ಆದಂಥ ಕಾಂಗ್ರೆಸ್ಸಿನ ವಕ್ತಾರೆ ಈಕೆ, ಸ್ಪೋಕ್ಸ್ ಪರ್ಸನ್. ಚಕ್ರತಾಳ ಅಂತಾರೆ ನಮ್ಮಲ್ಲಿ ಅವರಿಗೆ, ಪಕ್ಕವಾದ್ಯ ಅಂತ ಕರೀತಾರೆ. ಸ್ವಲ್ಪ ಕೆಳಗಿನ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಚಮಚಾಗಳು ಅಂತ ಹೇಳ್ತಾರೆ, ಚೇಲಾಗಳು ಅಂತ ಹೇಳ್ತಾರೆ. ಅಂಥ ಒಬ್ಬ ಚೇಲ. ಕಾಂಗ್ರೆಸ್ಸಿನಲ್ಲಿ ಇಂಥವ್ರ ಸಂಖ್ಯೆ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಆ ಕಡೆ ರಾಹುಲ್ ಗಾಂಧಿಗೆ ಕೆ ಸಿ ವೇಣುಗೋಪಾಲು, ಜಯರಾಮ್ ರಮೇಶ್ ಥರ, ಈ ಕಡೆ ಪ್ರಿಯಾಂಕಾ ವಾಡ್ರಾಗೆ ಈ ಸುಪ್ರಿಯಾ ಶ್ರೀನಾಥೆ. ಬರೋಬ್ಬರಿ ಹೋಳಿ ಹಬ್ಬದ ಸಂದರ್ಭದಲ್ಲಿ ಈಕೆ ಮೈತುಂಬ ಎಲ್ಲರೂ ಕ್ಯಾಕರಿಸಿ ಉಗುಳಿದ್ದಾರೆ, ಮೈಯೆಲ್ಲ ಕೆಂಪಾಗಿದೆ ಸುಪ್ರಿಯಾ ಶ್ರೀನಾಥೆ ಅದು. ಏಕೆಂದರೆ ಒಬ್ಬ ಹೆಣ್ಣಾಗಿ ಮತ್ತೊಬ್ಬ ಹೆಣ್ಣಿನ ಬಗ್ಗೆ ರೇಟ್ ಕೇಳುವ ಸ್ಥಿತಿಗೆ ಬರ್ತಾರೆ. ಅಂದರೆ ಮಂಡಿ ಅನ್ನುವಂಥ ಶಬ್ದವನ್ನು ಎಲ್ಲಿ ಬಳಸ್ತಾರೆ? ಮಂಡಿ ಅಂದರೆ ಮಾರ್ಕೆಟ್ ಅಂತ ಅರ್ಥ. ಈಗ ಅದು ಅಲ್ಲಿ Himachalpradesh ದಲ್ಲಿ ಲೋಕಸಭಾ ಕ್ಷೇತ್ರ. ಹಾಗೆ ನೋಡಿದರೆ ಮಂಡಿಗೆ ಛೋಟೆ ಕಾಶಿ ಅಂತ ಕರೆಯೋದು. ಯಾಕೆ? ಯಾಕೆಂದರೆ ನೀವು ಅದರ ಐತಿಹಾಸಿಕ ಮತ್ತು ಪೌರಾಣಿಕ ಹಿನ್ನೆಲೆಯನ್ನು ನೋಡಬೇಕು. ಋಷಿ ಮಾರ್ಕಂಡೇಯ ಮತ್ತು ಪರಾಶರ ಋಷಿಗಳು ತಪಸ್ಸನ್ನು ಮಾಡಿದಂಥ ಜಾಗ.
ಛೋಟೆ ಕಾಶಿ ಅಂತ ಕರೀತಾರೆ. ಅಂಥ ದೈವಿಕವಾದಂಥ ಪವಿತ್ರವಾದಂಥ ಕ್ಷೇತ್ರ ಇದು. ಸ್ವತಃ Himachalpradesh ದ ಅಲ್ಲಿ ಜನಿಸಿರುವುದರಿಂದಾಗಿ ಕಂಗನಾ ರಾಣಾವತ್ ಅವರಿಗೆ ವಿಶೇಷವಾಗಿ Himachalpradesh ದಲ್ಲಿ ಮಂಡಿ ಟಿಕೆಟನ್ನು ನೀಡಲಾಗಿದೆ ಲೋಕಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದಿಂದ. ಇದನ್ನು ಸಹಿಸ್ಲಿಕ್ಕಾಗ್ತಾ ಇಲ್ಲ ಯಾರಿಗೆ? ಸುಪ್ರಿಯಾ ಶ್ರೀನಾಥೆಗಲ್ಲ. ಮುಂದುಗಡೆ ಕಾಣೋದು ಸುಪ್ರಿಯಾ ಶ್ರೀನಾಥೆ, ಹೆಗಲ ಮೇಲೆ ಬಂದೂಕಿಟ್ಟು ಗುಂಡು ಹೊಡೆಸಿರೋದು ಪ್ರಿಯಾಂಕಾ ವಾಡ್ರಾ. ಪ್ರಿಯಾಂಕಾ ವಾಡ್ರಾ ಏನು ಸಮಸ್ಯೆ ಅಂತ ನೀವು ಕೇಳಬಹುದು. ಯಾರೂ ಇದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳಿವು. ಅಲ್ಲಿ the retreat ಪಕ್ಕಕ್ಕೆ, the retreat ಅಂದರೆ ರಾಷ್ಟ್ರಪತಿಯವರ ಅತಿ ದೊಡ್ಡದಾದಂಥ ಅತಿಥಿ ಗೃಹ ಶಿಮ್ಲಾದಲ್ಲಿ ಪಕ್ಕ ಇವರೊಂದು ಫಾರ್ಮ್ ಹೌಸ್ ಮಾಡಿಕೊಂಡಿದ್ದಾರೆ ಪ್ರಿಯಾಂಕಾ ವಾಡ್ರಾ ಅವರು. ಪ್ರಿಯಾಂಕಾ ವಾಡ್ರಾ ಅವರ ಕರ್ಮಭೂಮಿ ಯಾವುದು ಅಂತ ನೀವು ಕೇಳಿದರೆ ರಾಯ್ಬರೇಲಿ ಅಂತ ಯಾರು ಹೇಳೋದಿಲ್ಲ, Himachalpradesh ಅಂತಾರೆ. ಯಾಕೆಂದರೆ ಅಪ್ಪಿತಪ್ಪಿ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಈ ದೇಶದಲ್ಲಿ ಎಲ್ಲಿಯೂ ಸಿಗಲಾರದಂಥ ಬೆಲೆ ಇವರಿಗೆ ಸಿಕ್ಬಿಡ್ತು. ಅಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಈಗ ಸರ್ಕಾರ ಬಿದ್ದು ಹೋಗ್ತಾ ಇದೆ, ಅದು ಬೇರೆ ವಿಚಾರ. ಈಗಾಗಲೇ ಒಂಬತ್ತು ಜನ ಪಕ್ಷವನ್ನು ತೊರೆದಿದ್ದಾರೆ. ಲೋಕಸಭಾ ಚುನಾವಣೆ ಆದ ತಕ್ಷಣ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಕುಸಿದು ಹೋಗತ್ತೆ, ಧರಾಶಾಹಿ ಆಗತ್ತೆ, ಎಲ್ಲರಿಗೂ ಗೊತ್ತಿರುವ ವಿಚಾರ ಅದು. ಆದರೆ ಎಲ್ಲಿ ತನ್ನ ರಾಜ್ಯದಲ್ಲಿ ತಾನು ಎಲ್ಲಿ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದೀನಿ ಅಂಥ ಜಾಗದಲ್ಲಿ ನನಗಿಂತ ಪವರ್ಫುಲ್ ಆಗಿರುವಂಥ, ನನಗಿಂತ ಕೀರ್ತಿಶೇಷರಾಗಿರುವಂಥ, ದೊಡ್ಡ ಹೆಸರಾಗಿರುವಂಥ ಕಂಗನಾ ರಾಣಾವತ್ ಬಂದ್ಬಿಟ್ರೆ ನನ್ನ ಬೆಲೆ ಕಡಿಮೆ ಆಗತ್ತಲ್ಲ. ಕ್ರೌಡ್ ಪುಲ್ಲರ್ ಯಾರು? ಕಂಗನಾ ರಾಣಾವತ್. ಕಂಗನಾ ರಾಣಾವತ್ ಅಲ್ಲಿ ಲೋಕಸಭಾ ಸದಸ್ಯ ಆಗಿಬಿಟ್ರೆ ಕಷ್ಟ ಆಗತ್ತಲ್ಲ. ಅದೇ ಕಾಂಗ್ರೆಸ್ ಪಕ್ಷದ ಪ್ರತಿಭಾ ಸಿಂಗೋ ಇನ್ನೊಬ್ರು ಯಾರೋ ಚುನಾವಣೆ ನಿಂತು ಗೆದ್ರೆ ಇವ್ರಿಗೇನು ವ್ಯತ್ಯಾಸ ಆಗಲ್ಲ. ಯಾಕಂದ್ರೆ ಅವರೆಲ್ಲ ಮತ್ತೆ ಬಂದು ಇದೇ ಪ್ರಿಯಾಂಕಾ ವಾಡ್ರಾ ಮುಂದೆ ಜಿ ಹುಜೂರ್ ಅಂತಾರೆ. ಆದರೆ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಸದಸ್ಯ ಒಬ್ಳು ಬಂದ್ಬಿಟ್ರೆ ಪ್ರಿಯಾಂಕಾ ವಾಡ್ರಾ ಅವ್ನು ಕೇಳೋರ್ ಗತಿ ಇರೋದಿಲ್ಲ. ಅದಕ್ಕೆ ಸುಪ್ರಿಯಾ ಶ್ರೀನಾಥಿಗೆ ಹೇಳಿ ರೇಟ್ ಎಷ್ಟು ಕೇಳೋದು ಅಂತ ಒಂದು ಪೋಸ್ಟ್ ಹಾಕುವಂತ. ಸುಪ್ರಿಯಾ ಶ್ರೀನಾಥಿಗೆ ಯಾವಾಗ ಇದು ಮಿಸ್ಫೈರ್ ಆಯಿತು ಅಂತ ಗೊತ್ತಾಯಿತು, ಸೋಷಿಯಲ್ ಮೀಡಿಯಾದಲ್ಲಿ ಇನ್ನಿಲ್ಲದ ಹಾಗೆ ಸುಪ್ರಿಯಾ ಶ್ರೀನಾಥೆಯನ್ನು ಕ್ಯಾಕರಿಸಿ ಜನ ಉಗುಳಲಿಕ್ಕೆ ಶುರು ಮಾಡಿದರು. ಒಬ್ಬ ಹೆಣ್ಣಾಗಿ ಎಷ್ಟು ಹೀನಾತಿ ಹೀನ ಪೋಸ್ಟನ್ನು ಹಾಕಿದೆಯಾ ಅಂತ ವಾಗ್ದಾಳಿ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವಾಗ ಇದ್ದಕ್ಕಿದ್ದ ಹಾಗೆ ವಿಡ್ರಾ ಮಾಡ್ಕೊಂಡ್ಬಿಡ್ತಾರೆ ಸುಪ್ರಿಯಾ ಶ್ರೀನಾಥೆ. ಹೇಳ್ತಾರೆ, ನಾನು ಪೋಸ್ಟೇ ಹಾಕಿಲ್ಲ. ನೋಡಿ ಹೆಂಗಿದೆ ಸ್ವಾಮಿ, ರಾಜಕಾರಣದಲ್ಲಿ ಏನೇನು ನಡೀತವೆ ಅಂತ ನಮಗೆ ಅರ್ಥ ಆಗೋದಿಲ್ಲ. ಯಾವುದೋ ಪರೋಡಿ ಅಕೌಂಟ್, ಅದು ನಕಲಿ ಅಕೌಂಟ್ ಅಂತ ಇವ್ರದ್ದು. ಸುಪ್ರಿಯಾ ಶ್ರೀನಾಥಿಗೆ ಮೊದಲನೇದಾಗಿ ಈ ದೇಶದಲ್ಲಿ ಯಾವುದೇ ಬೆಲೆ ಇಲ್ಲ. ಈಕೆ ಹೆಸರಲ್ಲಿ ಇನ್ನೊಬ್ರು ಯಾರೋ ನಕಲಿ ಅಕೌಂಟ್ ಮಾಡಿಬಿಡ್ತಾರಂತೆ. ಆ ನಕಲಿ ಅಕೌಂಟಲ್ಲಿ ನಿನ್ನ ರೇಟ್ ಎಷ್ಟು ಅಂತ ಕಂಗನಾ ರಾಣಾವತಿಗೆ ಹಾಕಿದ್ದು ಅವ್ರದ್ದು ಒಂದು ಫೋಟೋ ಹಾಕಿ ಕೆಳಗಡೆ ಪೋಸ್ಟ್ ಮಾಡ್ತಾರಂತೆ. ಅಷ್ಟೇ ಆಗಿದ್ರೆ ಮಾತು ಬೇರೆ. ಆ ಅಕೌಂಟಿಂದ ತೆಗೆದು ಇದೇ ಸುಪ್ರಿಯಾ ಶ್ರೀನಾಥೆಯವರ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಕಾಪಿ ಆ್ಯಂಡ್ ಪೇಸ್ಟ್ ಮಾಡ್ತಾರಂತೆ. ನೋಡಿ, ನೀವು ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಿ, ನಾನು ಯೂಸ್ ಮಾಡ್ತೀನಿ. ನೀವು ಯೂಟ್ಯೂಬ್ ಯೂಸ್ ಮಾಡ್ತೀರಿ, ನಾನು ಮಾಡ್ತೀನಿ. ನಾನು ಟ್ವಿಟರ್ ಹ್ಯಾಂಡಲ್ ಬಳಸ್ತೀನಿ, ನೀವು ಬಳಸ್ತೀರಿ. ನಮ್ಮ ಕ್ರೆಡೆನ್ಷಿಯಲ್ಸ್ ನಮಗೆ ಮಾತ್ರ ಗೊತ್ತಿರುತ್ತೆ. ಅದರ ಪಾಸ್ವರ್ಡ್ ಏನು, ಅದರ I D ಏನು. ಎಷ್ಟೋ ಸಲ ನಾವು ಮರ್ತೋಗ್ಬಿಟ್ಟಿರ್ತೀವಿ, ಆ ಮಟ್ಟಿಗೆ ಇರುತ್ತೆ ಅದು.
ಅಂಥದ್ರಲ್ಲಿ ಸುಪ್ರಿಯಾ ಶ್ರೀನಾಥೆ ಒಬ್ಬ ವಕ್ತಾರೆಯಾಗಿ ಈಕೆಯ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅವನ್ನು ತೊಗೊಂಡೋಗಿ ಟ್ವಿಟರ್ನಿಂದ ಅದನ್ನು ಕ್ಯಾ ಭಾವ ಅಂತ ಕೇಳಿದ್ದನ್ನು ತೊಗೊಂಡೋಗಿ ಅಲ್ಲಿ ಪೇಸ್ಟ್ ಮಾಡಿಬಿಟ್ಟಿದ್ದಾರಂತೆ. ಹಾಗಾದ್ರೆ ಅವ್ರಿಗೆ ಕ್ರೆಡೆನ್ಷಿಯಲ್ಸ್ ಕೊಟ್ಟದ್ದು ಯಾರು? ಅದರ ಪಾಸ್ವರ್ಡ್ ಕೊಟ್ಟವ್ರು ಯಾರು? ಕೊಡಬೇಕಲ್ಲ ಯಾರಾದರೂ ಒಂದು. ಒಂದು ವೇಳೆ ಈಕೆ ತನ್ನ ಅಸಿಸ್ಟೆಂಟ್ಗಳು ಇಟ್ಕೊಂಡಿದ್ದಾರೆ ಅಂತ ತಿಳ್ಕೊಟ್ರು. Social media social media handle ಮಾಡ್ಲಿಕ್ಕೆ ಈಗೇನು ಮಾಡ್ತಾರೆ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಒಂದು ಇಬ್ಬರು ಮೂರು ಜನರನ್ನ ಜೊತೆಗೆ ಇಟ್ಕೊಂಡಿರ್ತಾರೆ. ಅವರು ಡ್ರಾಫ್ಟ್ ಮಾಡ್ತಾರೆ, ಡ್ರಾಫ್ಟ್ ಮಾಡಿ ಈ ಪೋಸ್ಟನ್ನು ಹಾಕ್ಲಾ ಅಂತ ಕೇಳ್ತಾರೆ. ಅದು ಒಂದು ಗ್ರೂಪ್ ಮಾಡಿರ್ತೀವಿ. ಯೂಶ್ವಲಿ ಏನಾಗುತ್ತೆ ಅಂತಂದರೆ, ಈಗ ನಾನೊಂದು ಪೋಸ್ಟ್ ಮಾಡಬೇಕು, ನನ್ನ ಸಹೋದ್ಯೋಗಿಗಳೇನಿದ್ದಾರೆ, ನನ್ನ ಸಹಾಯಕರಿಗೆ ಕೆಲಸವನ್ನು ವಹಿಸಿದಾಗ ಏನು ಒಂದು ವಾಟ್ಸಪ್ ಗ್ರೂಪ್ ಮಾಡಿರ್ತೀವಿ. ಇಬ್ಬರು ಜನ, ಮೂರು ಜನ, ನಾಲ್ಕು ಜನ ಒಂದು ಗ್ರೂಪ್ ಇರುತ್ತೆ. ಏನು ಪೋಸ್ಟ್ ಹೋಗ್ತಾ ಇದೆ, ಎಷ್ಟು ಗಂಟೆಗೆ ಹೋಗ್ತಾ ಇದೆ, ಎರಡನ್ನು ಅದರಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತಾರೆ. ಪ್ರತಿಯೊಬ್ಬರಿಗೂ ಪರ್ಸ್ನಲಾಗಿ ಫೋನ್ ಮಾಡಲಿಕ್ಕೆ ಆಗೋದಿಲ್ಲ ಮತ್ತು ಪ್ರತಿಯೊಬ್ಬರಿಗೂ ಕೇಳಿ ಹೇಳಿ ಮಾಡೋ ತನಕ ಪುರುಸೊತ್ತಿರೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಮೂರು ಜನರದ್ದು ವಾಟ್ಸಪ್ ಗ್ರೂಪ್ ಇರುತ್ತೆ, ಮೂರು ನಾಲ್ಕು ಜನರದ್ದು. ಯಾವ ಸಂದರ್ಭದಲ್ಲಿ ಯಾವ ವಿಡಿಯೋ ಹೋಗುತ್ತೆ, ಇವತ್ತು ಬೆಳಗ್ಗೆ ಎಂಟು ಗಂಟೆ ವಿಡಿಯೋ ಯಾವ್ದು ಹೋಗುತ್ತೆ ನಮ್ಮದು, ಮಧ್ಯಾಹ್ನ ಹನ್ನೆರಡಕ್ಕೆ ಯಾವ್ದು ಹೋಗುತ್ತೆ, ಎರಡಕ್ಕೆ ಯಾವ್ದು ಹೋಗುತ್ತೆ, ರಾತ್ರಿ ಎಂಟಕ್ಕೆ ಯಾವ್ದು ಹೋಗುತ್ತೆ, ಅದರ ಶೀರ್ಷಿಕೆ ಏನಿದೆ, ತಲೆಬರಹ ಏನಿದೆ, ಯಾವ ಥಂಬ್ನೇಲನ್ನು ಹಾಕಲಾಗಿದೆ, ಇದೆಲ್ಲ ನಮ್ಮ ಸ್ಟಾಫ್ಗಳು ಮಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಈಕೆ ನಿಜವಾಗ್ಲೂ ಪ್ರೊಫೆಷ್ನಲ್ ವಕ್ತಾರೆ ಆಗಿದ್ರೆ ಈಕೆ ಕೂಡ ಒಬ್ಬರು ಇಬ್ಬರನ್ನ ಇಟ್ಕೊಂಡಿರ್ತಾರೆ. ಆದರೆ ಅವರು ಇವ್ರಿಗೆ ಹೇಳಲಾರ್ದೆ ಇಂಥ ಪೋಸ್ಟ್ ಹೆಂಗೆ ಹಾಕಿದ್ರು, ಅದು ನನ್ನ ಪ್ರಶ್ನೆ. ಸುಪ್ರಿಯಾ ಶ್ರೀನಾಥಿಗೆ ಹೇಳಲಾರದೆ ಈ ರೀತಿ ಒಬ್ಬ ಹೆಣ್ಮಗಳಿಗೆ ಅವಾಚ್ಯವಾಗಿ ಅಶ್ಲೀಲವಾಗಿ ಒಂದು ಪೋಸ್ಟ್ ಹಾಕ್ತಾರೆ ಅಂತಂದರೆ ಸುಪ್ರಿಯಾ ಶ್ರೀನಾಥೆ ಎಂಥ ಕೆಲಸದವ್ರನ್ನ ಜೊತೆಗೆ ಇಟ್ಕೊಂಡಿದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಬೇಕು. ತಕ್ಷಣ ಯಾವಾಗ ಇದು ಮಿಸ್ಫೈರ್ ಆಯಿತು, ತಕ್ಷಣ ಮೀಡಿಯಾಗೆ ಬರ್ತಾರೆ. ಸುಪ್ರಿಯಾ ಶ್ರೀನಾಥೆ ನಾನು ಪೋಸ್ಟೇ ಹಾಕಿಲ್ಲ, ನಕಲಿ ಪೋಸ್ಟ್ ಅದು, ನನಗೂ ಅದಕ್ಕೂ ಸಂಬಂಧವೇ ಇಲ್ಲ, ನಾನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ, ನಾನು ಟ್ವಿಟರ್ ಹ್ಯಾಂಡ್ಲ್ ಎಕ್ಸ್ಗೆ ರಿಪೋರ್ಟ್ ಮಾಡಿದ್ದೀನಿ, ನನ್ನ ಅಕೌಂಟನ್ನು ಕ್ಲೋಸ್ ಮಾಡು ಅಂತ ಹೇಳಿದ್ದೀನಿ, ಡೂಪ್ಲಿಕೇಟ್ ಪೆರೋಡಿ ಅಕೌಂಟನ್ನು ಮೆಸೇಜ್ ಇನ್ ಇನ್ಸ್ಟಾಗ್ರಾಮು ಫೇಸ್ಬುಕ್ನಲ್ಲಿ ಕೂಡ ಅದನ್ನ ಪೋ ಹೌದ್ರಿ. ಈಗ ಇದು ಹೇಗಿದೆ ಅಂತಂದರೆ ಪಬ್ಲಿಕ್ಕಾಗಿ ಎಲ್ಲರೆದುರಿಗೆ ಚಪ್ಪಲಿಲಿ ಹೊಡೆದು ಮನೆಗೆ ಬಂದು ಕಾಲು ಬೀಳೋದು ಅಂತಾರೆ ನಮ್ಮ ಕಡೆ. ಆ ರೀತಿಯ ಕೆಲಸವನ್ನು ಈ ಸುಪ್ರಿಯಾ ಶ್ರೀನಾಥೆ ಮಾಡಿದ್ದು, ಮಾಡಿಸಿದ್ದು ಪ್ರಿಯಾಂಕಾ ವಾಡ್ರಾ. ಅನುಮಾನವನ್ನೇ ಇಟ್ಕೋಬೇಡಿ. ಪ್ರಿಯಾಂಕಾ ವಾಡ್ರಾ ಏನಾಗ್ಬಿಟ್ಟಿದೆ ಅಂತಂದರೆ ಈಗ ಒಂದು ರಾಜಕೀಯವಾಗಿ ತನಗೆ ಸಿಗಬೇಕಾದಂಥ ವರ್ಚಸ್ಸು ಸಿಗ್ತಾ ಇಲ್ಲ. ಎರಡನೇದು ಯಾವ ಸ್ಥಾನಮಾನವನ್ನು ಆಕೆ ನಿರೀಕ್ಷೆ ಮಾಡಿದ್ದು ಆ ಸ್ಥಾನಮಾನಗಳು ಈ ಚುನಾವಣೆಯಲ್ಲಿಯೂ ಸಿಗೋದಿಲ್ಲ ಅನ್ನೋದು ಇಡೀ ಕುಟುಂಬದವರಿಗೆ ಗೊತ್ತಾಗಿ ಹೋಗಿದೆ. ಹಾಗಾದ್ರೆ ಏನು ಮಾಡಬೇಕು? ಇರುವಂಥ ತನ್ನ Himachalpradesh ದಲ್ಲಿ ತನ್ನದೊಂದು ಬೆಲೆಯನ್ನು ಉಳಿಸ್ಕೋಬೇಕು. ಈಕೆ ಕಟ್ಟಿದಾರಲ್ಲ ಮೂರು ಫ್ಲೋರಿನ ಮನೆ ಕಟ್ಟಿರೋದು Himachalpradesh ದಲ್ಲಿ, ಶಿಮ್ಲಾದಲ್ಲಿ ಫಾರ್ಮ್ ಹೌಸು. ಪರ್ಮಿಷನ್ ತೊಗೊಂಡಿಲ್ಲ. ಯಾವಾಗಲೂ the retreat ಅಂತೇಳಿ ಏನು ಪ್ರಧಾ ರಾಷ್ಟ್ರಪತಿಯವರ ವಿಶೇಷ ಅತಿಥಿ ಗೃಹ ಇದೆಯಲ್ಲ, ಅದರ ಅಕ್ಕಪಕ್ಕ ಬಿಲ್ಡಿಂಗ್ ಕಟ್ಟಬಾರ್ದು ಅಂತಿದೆ. ಸೆಕ್ಯೂರಿಟಿ ರೀಸನ್ಸಿಂದಾಗಿ ಕಟ್ಟಬಾರ್ದು ಯಾರು ಅಂತ ಎರಡು ಸಾವಿರದ ಎರಡರಲ್ಲಿ ಒಂದು ಕಾನೂನನ್ನು ಮಾಡಲಾಗುತ್ತೆ. ಈಕೆ ಎರಡು ಸಾವಿರದ ಏಳರಲ್ಲಿ ಅಲ್ಲಿ ಜಾಗ ತೊಗೊಂಡದ್ದು. ಕಾನೂನನ್ನು ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ವೈಲೇಟ್ ಮಾಡಿ ಈಕೆ ಸೆಕ್ರೆಟರಿಯೇಟಿಂದ ಪರ್ಮಿಷನ್ನು ಪಡೆಯಲಾರದೆ ಪಕ್ಕದಲ್ಲಿ ದೊಡ್ಡದಾದಂಥ ಒಂದು ಬಿಲ್ಡಿಂಗನ್ನು ಕಟ್ತಾರೆ, ಎನ್ ಒ ಸಿಯನ್ನು ತಗೊಳ್ಳೋದಿಲ್ಲ. ನಡೆಯುತ್ತೆ. ಯಾಕೆಂದ್ರೆ ಇವ್ರದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಡ್ಕೊಂಡ್ಬಂದಿರೋದು ಎಷ್ಟೋ ವರ್ಷ. ಅಲ್ಲಿ ಭಾರತೀಯ ಜನತಾ ಪಕ್ಷ ಇದ್ರೂ ಕೂಡ ಇವ್ರು ದೊಡ್ಡವರಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಹೇಗೆ ಟೆನ್ ಜನಪತ್ತನ್ನು ಇವ್ರಿಗೆ ಇವ್ರದೇ ಆಳರಸರ ಬಂಗ್ಲೆ ಅಂತ ಇಲ್ಲಿವರೆಗೂ ಬಿಟ್ಕೊಡಲಾಗಿದೆಯಲ್ಲ, ಬೇರೆ ಯಾವ ಎಂ ಪಿಗಳಿಗೂ ಇರಲಾರ್ದಂಥ ವಿಶೇಷ ಸೌಲಭ್ಯ ಈಕೆಯ ತಾಯಿಗಿದೆ.
ಭಾರತ ದೇಶದ ದುರಂತ ಅದೇ. ಇರಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ, ಅವರು ರಾಜಕಾರಣಿ ಅಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿ ಭಾರತೀಯ ಜನತಾ ಪಕ್ಷದವರು ಇದ್ದಾರೆ. ಹೀಗಾಗಿ ಈಕೆಯ ಬಂಗ್ಲೆ ಉಳ್ಕೊಂಡಿದೆ. ಕಂಗನಾ ರಾಣಾವತ್ ಈಗ ಮಂಡಿ ಕ್ಷೇತ್ರದಲ್ಲಿ ಬಂದು ಕ್ಯಾಂಡಿಡೇಟ್ ಆಗಿರೋದ್ರಿಂದ ಈಕೆಗೆ ಸಮಸ್ಯೆ ಶುರುವಾಗಿದೆ, ಕಸಿವಿಸಿ ಶುರುವಾಗಿದೆ. ಅದಕ್ಕೆ ಈ ರೀತಿಯಾದಂಥ ಪೋಸ್ಟ್. ಇದಕ್ಕೆ ಉತ್ತರ ಹೇಗೆ ಕೊಟ್ಟರು ಅದಕ್ಕೆ ಹೇಳ್ತೀನಿ. ಕಂಗನಾ ರಾಣಾವತ್ ತುಂಬ ಚೆನ್ನಾಗಿ ಉತ್ತರ ಕೊಟ್ಟಿದ್ದಾರೆ, ತುಂಬ ಗಾಂಭೀರ್ಯವಂದ. ನೋಡಿ, ಕಂಗನಾ ರಾಣಾವತ್ ಆಡಿರೋ ಎಲ್ಲ ಮಾತುಗಳನ್ನ ನಾನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಎಷ್ಟೋ ಸಲ ವಾಚಾಳಿತನ ಮಾಡಿದ್ದು ನಾನು ಬೇಕಾದಷ್ಟು ಸಲ ನೋಡಿದ್ದೇನೆ. ಆ ಥರ ಮಾತಾಡಬಾರ್ದು ಅಂತ ಮಾತುಗಳನ್ನು ಆಡಿದ್ದಾರೆ. ಆದರೆ ಅವ್ರಿಗೆ ಈ ದೇಶದ ಬಗ್ಗೆ ಇರುವಂಥ ರಾಷ್ಟ್ರಭಕ್ತಿ, ಅವ್ರಿಗಿರುವಂಥ ಕನ್ಸರ್ನು, ಜೊತೆಗೊಬ್ಬ ಹೆಣ್ಮಗಳು ಹೋರಾಟ ಮಾಡ್ತಾ ಇದ್ದಾರೆ. ಈ ಭಾರತ ದೇಶದಲ್ಲಿ ರಾಜಕಾರಣಕ್ಕೆ ಬರುವಂಥ ಹೆಣ್ಮಕ್ಳ ಮೇಲೆ ಮೊದಲನೇದಾಗಿ ಕೆಸರು ಎರಚೋದೇ ಅವ್ರ ಶೀಲದ ಬಗ್ಗೆ. ಶೀಲದ ಬಗ್ಗೆನ ಫಸ್ಟ್ ಮಾತಾಡೋದು. ಏ ಆಕೆ ಕ್ಯಾರೆಕ್ಟರ್ ಸರಿ ಇಲ್ರಿ. ಹೀಗಾಗಿ ನಮ್ಮಲ್ಲಿ ರಾಜಕಾರಣಕ್ಕೆ ನಮ್ಮ ಸೋದರಿಯರು, ತಾಯಂದರು ಬರ್ಲಿಕ್ಕೆ ಹಿಂದೇಟ್ ಹಾಕ್ತಾರೆ. ಯಾಕೆ ಸುಮ್ಮ ಸುಮ್ಮನೆ ಅನ್ನೆಸರಿ ಏನೇನೋ ನಮ್ಮ ಬಗ್ಗೆ ಮಾ ಅಶ್ಲೀಲವಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ, ಬೇಡ ಅಂತ ಬಿಟ್ಬಿಡ್ತಾರೆ. ಅಂಥದ್ರಲ್ಲಿ ಕುದಿಯುವ ಇದರಲ್ಲಿ ಹೊರಗಡೆ ಬಂದಿರುವಂಥ ಕ್ಯಾರೆಕ್ಟರ್ ಯಾರಾದರೂ ಇದ್ದರೆ ಅದು ಕಂಗನಾ ರಾಣಾವತ್. ರಾಷ್ಟ್ರ ಪ್ರಶಸ್ತಿ ಪಡೆದವರು, ದೊಡ್ಡ ದೊಡ್ಡ ಅವಾರ್ಡ್ಗಳನ್ನು ಪಡೆದವರು, ದೊಡ್ಡ ನಟಿ, ಮಾತಾಡಂಗೆ ಇಲ್ಲ. ಆಕೆಗೆ ಇದೇ ಕಾಂಗ್ರೆಸ್ ಸರ್ಕಾರ ಮಹಾರಾಷ್ಟ್ರದಲ್ಲಿ ಮುಂಬೈನಲ್ಲಿ ಈಕೆ ಮನೆ ಒಳಗಡೆ ತನ್ನ ಆಫೀಸನ್ನು ಮಾಡ್ಕೊಂಡಾಗ, ಮನೆ ಒಳಗಡೆ ಇದೇ ಉದ್ಧವ್ ಠಾಕ್ರೆ ಮಹಾವಿಕಾಸ್ ಅಘಾಡಿ ಸರ್ಕಾರದವರು ಆಕೆಯ ಮನೆಯನ್ನು ಕೆಡಿಸಿದರು. ಆಕೆ ಕೋರ್ಟಿಂದ ಸ್ಟೇ ತರಲಿಕ್ಕೆ ಏನು ಹನ್ನೊಂದು ಗಂಟೆಯಿಂದ ಹನ್ನೊಂದುವರೆ ಟೈಮ್ ಇತ್ತಲ್ಲ, ಅದಕ್ಕಿಂತ ಮುಂಚೆ ಬೆಳಗ್ಗೆ ಒಂಬತ್ತುವರೆಗೆ ತಗೊಂಡು ಹೋಗಿ ಜೆ ಸಿ ಬಿ ತೆಗೆದುಕೊಂಡು ಹೋಗಿ ಕಂಪೌಂಡನ್ನು ಒಡೆಯೋ ಕೆಲಸ ಮಾಡಿದರು. ಅಂದರೆ ಕಂಗನಾ ರಾಣಾವತ್ ಅಂತವರು ರಾಜಕಾರಣಕ್ಕೆ ಬರಬಾರ್ದು ಅಂತ ಈ ಅಧ್ವರ್ಯಗಳು ಪ್ರಭೃತಿಗಳು ಪರಿಭಾವಿಸೋದು, ಇವ್ರು ಇರಬಾರ್ದು ರಾಜಕಾರಣದಲ್ಲಿ ಅಂತ. ಅದಕ್ಕೆ ಉತ್ತರ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಅಂದರೆ, ಈ ದೇಶದಲ್ಲಿ ನಾನು ಎಲ್ಲ ರೀತಿಯ ಪಾತ್ರವನ್ನು ಮಾಡಿದ್ದೀನಿ. ಒಬ್ಬ ವೇಶ್ಯೆಯಾಗಿ ಪಾತ್ರ ಮಾಡಿದ್ದೀನಿ, ಚಂದ್ರಮುಖಿಯ ಪಾತ್ರವನ್ನು ಮಾಡಿದ್ದೀನಿ, ಆಮೇಲೆ ದೇವತೆಯ ಪಾತ್ರವನ್ನು ಮಾಡಿದ್ದೀನಿ. ಈ ದೇಶದ ಪ್ರತಿಯೊಂದು ವೃತ್ತಿಯಲ್ಲಿರುವವರೆಗೂ, ಒಬ್ಬ ವೇಶ್ಯೆಯಿಂದ ಹಿಡಿದು ಒಬ್ಬ ಉಪನ್ಯಾಸಕಿಯವರೆಗೆ, ಒಬ್ಬ ರಾಜಕಾರಣಿ, ಎಲ್ಲರಿಗೂ ಗೌರವ ಕೊಡುವುದನ್ನು ಮೊದಲು ನಾವು ಕಲಿಬೇಕು ಅಂತ. ಎಂಥ ಮಾತ್ರಿ! ಆಕೆ ಬಾಯಿಗೆ ಬಂದಾಗ ಮಾತಾಡ್ಬೋದಿತ್ತು, ಆದರೆ ಮಾತಾಡಲಿಲ್ಲ. ಈಗ ದೊಡ್ಡವರಾದವ್ರು ಯಾರು? ಕಂಗನಾ ರಾಣಾವತ್. ಕ್ಷುಲ್ಲಕ ಆದವ್ರು ಯಾರು? ಸುಪ್ರಿಯಾ ಶ್ರೀನಾಥೆ. ಈಗ ಆಕೆ ಏನೇ ಬಾಯಿ ಬಡ ಬಡ ಮಾಡಿದ್ರು ಬಾಯಿ ಬೊಂಬಾಯಿ ಸುಪ್ರಿಯಾ ಶ್ರೀನಾಥೆ ಅಂತ ಎಷ್ಟು ಡ್ಯಾಮೇಜ್ ಆಗಬೇಕು ಡ್ಯಾಮೇಜ್ ಆಗೋಗಿದೆ. ಸುಪ್ರಿಯಾ ಶ್ರೀನಾಥೆ ಅನ್ನುವಂಥ ಹೆಸರು ಈ ವಿವಾದದ ಮೂಲಕ ಚಾಲ್ತಿಯಲ್ಲಿ ಬಂತಲ್ಲ, ಅದ್ರ ಬಗ್ಗೆ ನನಗೆ ಬೇಸರ. ಕಾಂಗ್ರೆಸ್ಸಿನ ಸ್ಥಿತಿ ಅಂತ ಹೀನಾತಿಹೀನ ಸ್ಥಿತಿಗೆ ಬಂದು ನಿಂತಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.